ನೋಡ್ರಿ, ಡೈರೆಕ್ಟ್ ಇವತ್ತು ಮ್ಯಾಟ್ರಕ ಬಂದ್ಬಿಡ್ನು. ಎರಡ್ ಸಾವಿರದ ಮೂವತ್ತೈದು ಕಣ್ಣು ಕೂಡ ನಮ್ಮ ಎಜುಕೇಶನ್ ಸಿಸ್ಟಮ್ದಾಗ ಏನೇನ್ ಬದಲಾಗಿರ್ತದ ಸ್ವಲ್ಪ ನೋಡ್ಕೊಂಡ್ ಬಂದ್ ಬರ್ಲ. ಇದು ಬರೀ ಎಜುಕೇಶನ್ ಸಿಸ್ಟಮ್ ಅಂದ್ರೆ ಎಜುಕೇಶನ್ ಸಿಸ್ಟಮ್ ಅಟ್ಟ ಅಲ್ರಿ, ಬೇರೆ ಬೇರೆ ಲೋಕದಾಗ ಬೇರೆ ಬೇರೆ ಚೇಂಜಸ್ ಆಗಿಬಿಟ್ಟಿರ್ತಾವ. ಆದ್ರೆ ಇವತ್ತು ನಾವ್ ಮಾತಾಡ್ದ ಬರೇ ಎಜುಕೇಶನ್ ಸಿಸ್ಟಮ್ ಅಂದ್ರೆ ಶಿಕ್ಷಣ ವ್ಯವಸ್ಥೆ ಒಳಗ ಈಗಿನ ಮಕ್ಕಳ ಪರಿಸ್ಥಿತಿ ನೋಡ್ರಿ, ಮುಂದಿನ ಭವಿಷ್ಯ ಅವ್ರು ಈಗ ಗೊತ್ತಾಗಕತ್ತದ. ಎರಡ್ ಸಾವಿರದ ಮೂವತ್ತೈದು ಕಣ್ಣು ಕೂಡ ಅಂದ ಇನ್ನೊಂದ್ ಹತ್ತು ವರ್ಷ ಒಂಬತ್ತು ವರ್ಷ ಬಿಟ್ಟ ಆದ್ಮ್ಯಾಕ ಅವ್ರ ಪರಿಸ್ಥಿತಿ ಹೆಂಗಿರ್ತದ ನೋಡ್ರಿ. ಅವಾಗ ಹಿಂದಿನ ಕಾಲದಾಗ ಹೆಂಗಿತ್ತಿ ನಮಗ ಕಲ್ಲವ್ವ ಮಲ್ಲವ್ವ ನಿಂಗವ್ವ ಶಾರವ್ವ, ಅಡ್ಡ ಹೆಸರ ಸಿಕ್ಕ ಹೆಸರ ಏನ್ ಬಾಯಿಗೆ ಬಂದಿದ್ದ ದೇವ್ರ ಹೆಸರು, ಆ ಹೆಸರು ಈ ಹೆಸರು ಬಾಯಿಗೆ ಬಂದಿದ್ದೆಲ್ಲ ಕರಿತೀರ. ಸಾಲ್ಯಾಗ ಅವ ಹೆಸರುಗಳು ಅವ ಫಿಕ್ಸ್ ಅವ, ಅವತ್ತ ಹಚ್ಚಿ ಬಿಟ್ಟದ ಹೆಸರಾದ ಸಾಯಿವರೆಗೂ ಆಕಿ ಅದ ಹೆಸರು ಫಿಕ್ಸ್ ರೀ. ಆದ್ರ ಈ ಹುಡುಗರ ತ್ರೋಗ ಬಂದ್ರ ಈ ಕಲ್ಲಪ್ಪ ಮಲ್ಲಪ್ಪ ಮುಕ್ಳಪ್ಪ ಅವಪ್ಪ ಇವಪ್ಪ ಕಿವಪ್ಪ ಅಣ್ಣಪ್ಪ ಆ ಚಕ್ಕಪ್ಪ ಗಿಕ್ಕಪ್ಪ ಅವೆಲ್ಲ ನೋಡಿ ಹುಡುಗಾರ ಸಾಯ್ತಿ. ಬರೀ ಅಣ್ಣಪ್ಪ ಗಿನ್ನಪ್ಪ ತಮ್ಮಪ್ಪಗಳು ಎಲ್ಲ ಇಂಥ ಹೆಸರುಗಳು ನಮ್ಮನ್ನ ಕರ್ದ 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 ಇವನ ಫಿಕ್ಸ್ ಮಾಡಿಬಿಟ್ಟಾರ. ಎರಡ್ ಸಾವಿರ ಮೂವತ್ತೈದಕ್ಕನು ಕೂಡ ಎಂತಿಂತ ಹೆಸರುಗಳು ಬರ್ತಾವ ಹೇಳ್ರಿ. ಏನ್ ನೀವು ಹುಡುಗಿಯರ ಇನ್ಸ್ಟಾಗ್ರಾಮ್ I D ಹೆಸರು ಇಟ್ಕೊಂಡಾರ, ಚಾಕ್ಲೇಟ್ ಬೇಬಿ, ಅಮ್ಮು ಕಿಂಗ, ಹನಿ ಲವ್ವರ, ಸನಿ ಲವ್ವರ, ಮಿಯಾ ಕಲ್ಲವ್ವ ಲವ್ವರ, ಆಟಿಟ್ಯೂಡ್ ಗರ್ಲ. ಆ ಮನ್ಯಾಗ ಜಂಡಗ ಇರ್ಬಿ ಕಂಡ್ರನ ಅರ್ಧ ಲೀಟರ್ ಹೆತ್ಕೊಂತ ಹುಡುಗಿಯರ attitude queen, black lover, dark lover, K T M lover, A T M lover, money lover, ಆ ಲವ್ವರ ಏ ಲವ್ವರ ಏನ್ ಹೆಸರು ಅದಾವ್ಲ ಇವನ ಎರಡ್ ಸಾವಿರ ಮೂವತ್ತೈದು ಕಣ ಕೂಡ ಹಜರಿ ಬೇಕಾದ್ರೆ ಇವನ ಹೆಸರುಗಳು ಸೇರ್ಸ್ಬೇಕಾಗ್ತದ. ಅವಾಗ ಬ್ಲ್ಯಾಕ್ ಲವರ ಹನಿ ಲವರ್ ಅನ್ಕೊಂಡು yes teacher yes teacher yes ma'am ಅಂತಂದು ಬರಿಬೇಕಾಗ್ತದ. ಅವಾಗ ಬಾಯಿ ಸಿಗ್ ನೆಟ್ಟ ಕನ್ನಡ ಮಾತಾಡಕ್ ಬರ್ದಿಲ್ಲ. ಈಗ ಎಸ್ ಮೇಡಮ್ ಅಂತ ನಾವು ಕ್ಲಿಯರ್ ಕಟ್ ಆಗಿ ಹೇಳ್ತಾವ, ಅವಾಗ ಎಸ್ ಮ್ಯಾಮ್ ಅಂತ ಮಾತಾಡುವಂತ ಪರಿಸ್ಥಿತಿ ಬಂದ್ರು ಬರ್ತಾವ್ರಿ. ಈಗ ಮತ್ತೆ ಬುಕ್ದಾಗ ಹಜರಿ ತಗೋಕತ್ತಾರ, ಆಗ ಹಂಗಿಲ್ಲ, ಲ್ಯಾಪ್ಟಾಪ್ದಾಗ ಹಜರಿ ತಗೋಬೇಕಾಗ್ತದ. ಅವ ಈಗ ಸಾಲಿಗೆ ನಾವು ಬುಕ್ಕ ಪೆನ್ನ ಪಾಟಿಕೆ ಚಲ ಸುಡ್ಗಾಡ್ ಸಾಂತಿ ನೋಟ್ಸ್ ಬುಕ್ಕ ಅಂತಂದ್ ಸುಡ್ಗಾಡ್ ಸಾಂತಿ ಓದ್ ಹಿಂದ್ ಹೆಗಲ್ಗ ಹಿಂಗ ಅವು ಹಮಾಲಿ ಮಾಡಾರ ಗೋಣಾಗಿರ್ತದ. ಹಂಗಾಗಿ ಹೊತ್ಕೊಂಡ್ ಹೋಗಿ ಹೋಗಿ. ಆದ್ರ ಮುಂದಿನ ದಿನಮಾದಾಗ ಹಂಗಿಲ್ರಿ. ಅವಾಗ ಫೋನ್ ತೊಗೊಂಡ್ ಹೋಗ್ಬೇಕಾಗ್ತದ, ಲ್ಯಾಪ್ಟಾಪ್ ಕಂಪ್ಯೂಟರ್ಗಳು ಇವನ ತೊಗೊಂಡ್ ಹೋಗೋದು, ಅಲ್ಲೇ ವರ್ಕ್ ಮಾಡೋದು, ಅದ್ರ ತೊಗೊಂಡ್ ಬರೋದು, ಅದನ್ನ ಮಾಡೋದು, ಅವನು ವರ್ಕ್ ಮಾಡ್ತಾರೋ ಏನು ಏನ್ ಮಾಡ್ತಾರೋ. ಹಿಂದಿನ ಕಾಲದಾಗ ಮತ್ತ್ ನಮ್ಮ ಕಾಲದಾಗ ಪಾಟಿಗೆ ಚೀಲ ತೊಗೊಂಡ್ ಹೋಗ್ಲಿಲ್ಲ ಮಾಸ್ತರ್ ನಿಂತು ಹೊಯ್ಕೋತದ, ಏ ಪಾಟಿಗೆ ಚೀಲ ತಲ್ಲ ದನ ಕಾಯಕ್ ಬಂದ್ಯೋ ಇನ್ ಯಾರೋ ಬೋಳ್ಸಾಕ್ ಬಂದ್ಯೋ ಅಂತ ಡೈರೆಕ್ಟ್ ಏಕಾ ಏಕಿ ಬಾವಲ್ದ ಕಲ್ ಕಟ್ಟಿ ಬಡ್ದಂಗ ಮಾತಾಡಿ ಬಡ್ದ ಕಳ್ಸ್ತದ, ಹೊರಗ್ ಹಾಕ್ತದ. ಅದ ಮುಂದಿನ ದಿನಮಾನದಾಗ ಎರಡ್ ಸಾವಿರ ಮೂವತ್ತೈದಕ್ಕೂ ಎರಡ್ ಸಾವಿರ ನಲ್ವತ್ತು ಕೂಡ ಫೋನ್ ತರ್ಲಿಲ್ಲ ಏನ್ ಇಲ್ಲಿ ಯಾವ ದಿನ ಹರ್ಯಾಕ್ ಬಂದ್ಯಾನ ಕೇಳ್ತಾನ ಮಾಸ್ತರ್ ಕೇಳ್ತಾನ. ಹಿಂಗ ಯಾಕೆ ಎಲ್ಲಾ ಫೋನ್ದಾಗ ಇರ್ತದ, ಎಲ್ಲಾ ಫೋನ್ದಾಗ ಅವ್ನ ಅವ್ನ ಎಲ್ಲಾ ಫೋನ್ದಾಗ. ಮತ್ತ ಈಗಿನ ಮಂದಿ ಪುಸ್ತಕ ಓದುವಂತ ತಾಳ್ಮೆನೆ ಎಲ್ಲ ಹೋಗಿ ಬಿಟ್ಟದ. ಎಲ್ಲಾ ಫೋನ್ಯಾಗ ಫೋನ್ಯಾಗ ಅವ್ನ ಅವ್ನ ಫೋನ್ಯಾಗ ಬರೀ ಫೋನ್ಯಾಗ ಅವ್ನ ನೋಡ್ಸ್ಬಿಡುದು ಫೋನ್ಯಾಗ ಎಲ್ಲಾ ಬರೇ ಫೋನ್ಯಾಗ ಅಂತ ಅವ್ನ ಅವನ ಹಡ್ಡಿ ಬರೇ ಫೋನ್ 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 ಅವ್ನ ಅವ್ನ ಅವ್ನ. ಇನ್ನು ಊಟದ ವ್ಯವಸ್ಥೆ ಹೆಂಗ್ ಗೊತ್ತಮ್ಮ, ಎರಡ್ ಸಾವಿರ ಮೂವತ್ತೈದಕ್ಕೆ ಸ್ಟೂಡೆಂಟ್ಗಳು ಇಟ್ಟಲ್ಲ ಹೇಳಿದೆ ಅನ್ಬೇಕ ಊಟದ ವ್ಯವಸ್ಥೆ ಹೆಂಗ್ ಐತ್ರಿ. ಈಗೆಲ್ಲ ನಾವು ಒಂದು ಡಬ್ಬಿ ಟಿಪ್ಪಣ್ ಗಿಪ್ಪಣ್ ನಿಮ್ ಭಾಷೆದಾಗ ಹೇಳಕತ್ತ ಟಿಪ್ಪಣ್ ಗಿಪ್ಪಣ್ ಕಟ್ಕೊಂಡ್ ಹೋಗಿ ಅವ್ನು ನೋಡಿ ರೊಟ್ಟಿ ಗೊಂಜಾಳ ರೊಟ್ಟಿ ಅನ್ನ ಮೊಸರ ಏನೇನ್ ಸುಡ್ಗಾಡ್ ಸಂಖ್ಯೆ ಎಲ್ಲ ಕಟ್ಕೊಂಡ್ ಹೋಗೋದಲ್ಲ, ಅದೆಲ್ಲ ಬ್ಯಾನ್ ಆಗ್ತದ. ವಾಟ ಹೆಂಗ್ರಿ ಊಟಕ್ ಬರ್ದ ಅರ್ಧ ತಾಸು ಇರ್ತಾವ ಸಾಲ್ಯಾರ ಒಂದ ಆರ್ಡರ್ ಮಾಡಿ ಬಿಟ್ಬಿಟ್ಟಾರೆ, ಆ ಪಾರ್ಸಲ್ ಬಂದ ಬಿಡ್ತದ ಸಪ್ರೇಟ್ ಸಪ್ರೇಟ್ ಆಗಿ ಹನಿ ಲವರ್ ಬ್ಲ್ಯಾಕ್ ಲವರ್ ಅವ್ ಏನೇನ್ ಇರ್ತಾವ ಇವರ ಅವ್ ಲವರ ಏ ಲವರ ಆ ಲವರ್ ಅವ್ರ ಸಪ್ರೇಟ್ ಅವ್ ಏನೇನ್ ತಿಂತಲ್ಲ ಒಂದಲ್ಲ ಅಲ್ಲೇ ಕುತ್ಕೊಂಡ್ ಆರ್ಡರ್ ಮಾಡಿಬಿಡ್ದು ಅಲ್ಲೇ ತಂದ ಬಿಟ್ಟು ತೂತ ಮಾಡಿ ತಿನ್ನಿಸಿ ಹೋಕಾರ ಅವ್ನ ಅವನ ಹಡ್ಡಿ. ಲಾಸ್ಟಿಗೆ ಇದ್ಕೊಂಡು ತಕ ಸರಳವಾಗಿ ಆಕಾಚಿತ್ರ ನೋಡ್ಕೊಂಡ್ ಹೋಕಾರ. ಆ ಪತಿ ಡೆವಲಪ್ಮೆಂಟ್ ಆಗಾಕತ್ತದ.
ಡೆವಲಪ್ ಆಗಬೇಕಾದ ಎಷ್ಟರ ಮಟ್ಟಿಗೆ ಆಗಬಾರ್ದಪ್ಪ. ತಾ ಒಂದು ಕಾಲ್ಮಾನ ಬಂದ್ರು ಬರ್ಬೋದ, ಬರ್ಬೋದಲ್ಲ ಬರ್ತದ ನಕ್ಕೆ ಬಾತ್ ಇಟ್ಕೋ. ಏನಾದ್ರು ನಿಮಗೆ ಮೊದಲ ಗೊತ್ತಿದ್ರೆ ಗೊತ್ತಿದ್ರೆ ಕಾಮೆಂಟ್ ಮಾಡ್ತಾರೆ. ಹಂಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಕೂತ್ಕೋರಿ, ಫೇಸ್ಬುಕ್ ಕೂತ್ರೆ ಫಾಲೋ ಹೊಯ್ರಿ. ಅವ್ನು ಏನಾಗೋದೈತಿ.